ತಮಿಳು ನಟ ವಿಜಯ್ ದಳಪತಿ ನಟಿಸಿರುವ the great of all time cinema ಮಧ್ಯರಾತ್ರಿಯಿಂದಲೇ grand ಆಗಿ ರಿಲೀಸ್ ಆಗಿದೆ. ಈ ಸಿನಿಮಾ ವಿಜಯ್ ದಳಪತಿ ಅವರ ಅರವತ್ತೆಂಟನೇ cinema. The greatest of all all time ಪಕ್ಕಾ ಆಕ್ಷನ್ ಸಿನಿಮಾ. ವೆಂಕಟ್ ಪ್ರಭು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ದ್ವಿಪಾತ್ರದಲ್ಲಿ ವಿಜಯ್ ದಳಪತಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಚೆನ್ನೈನಲ್ಲಿ ಮಧ್ಯರಾತ್ರಿಯಿಂದಲೇ ಸಿನಿಮಾ ಶೋ ಆರಂಭವಾಗಿದೆ. ಇನ್ನು ಕರ್ನಾಟಕದಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮೊದಲ ಶೋ ಇತ್ತು. ಈಗಾಗಲೇ ಬಹುತೇಕ ಚಿತ್ರಮಂದಿರಗಳಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿರುವುದನ್ನು ನಾವು ಆನ್ಲೈನ್ ಆ್ಯಪ್ಗಳಲ್ಲಿ ನೋಡಬಹುದು. ಬೆಂಗಳೂರಿನಲ್ಲಿ ಈ ಸಿನಿಮಾದ ಟಿಕೆಟ್ ದರ ಹೆಚ್ಚಿಸಲಾಗಿದೆ. The greatest of all time ಸಿನಿಮಾವು ಚೆನ್ನೈಗಿಂತಲೂ ಹೆಚ್ಚು ಶೋಗಳನ್ನು, ಅಂದರೆ ಬೆಂಗಳೂರಿನಲ್ಲಿ ಏಳ್ನೂರ ಐವತ್ತು ಶೋಗಳು ಹೆಚ್ಚು ಪ್ರದರ್ಶನ ಕಾಣುತ್ತಿವೆ. ಈ ಸಿನಿಮಾ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿಯೇ ನೂರ ಆರು ಕೋಟಿ ರೂಪಾಯಿಗಳನ್ನು ಗಳಿಸಿದೆ ಎನ್ನಲಾಗುತ್ತಿದೆ. ಇದಕ್ಕೂ ಮುನ್ನ ಲಿಯೋ ಸಿನಿಮಾ ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ ಹಣ ಗಳಿಸಿತ್ತು ಎನ್ನಲಾಗಿದೆ.